ಅತ್ತೆ, ಏನೋ ಮಾತಾಡಬೇಕು ಅಂದ್ರಲ್ಲ ಅತ್ತೆ?
ಸೀತಾ, ಅದೇ ಇಲ್ಲಿ ಮೂಲೆ ಮನೆ ಇದೆ, ನಿಂಗೆ ಗೊತ್ತಿಲ್ಲ. ಮನೆ ಹೆಣ್ಣು ದೊಡ್ಡದಾಗದೆ ಒಂದು ಹೆಣ್ಣು. ಇವತ್ತು ಸೊಪ್ಪಾಕ ಶಾಸ್ತ್ರ ಬಂತೆ, ಬಾ ಅಂತ ಕರೆದವ್ರೆ. ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ಹೋಯ್ತಿದ್ನಲ್ಲ, ನೀನು ಬಾ, ಸೊಸೆನ ಕರ್ಕ ಬಾ ಅಂತ ಹಿಂಸೆ ಮಾಡ್ತಾ ಕೂತವ್ರೆ. ಹೋಗಿದ್ದು ಬರಕಾಯ್ತದೆ, ಬೇಕಾಗಿರೋರು ಬೇಜಾರು ಮಾಡ್ಕೊತಾರೆ. ಎಲ್ಲಕ್ಕೂ ಬಂದವ್ರೆ. ರವಿ ಮದುವೆಗೆ, ಆಮೇಲೆ ಮಾಲನ್ ಮದುವೆಗೆ ಎಲ್ಲಕ್ಕೂ ಬರ್ತಾರೆ, ಪ್ರತಿಯೊಂದಕ್ಕೂ. ಅದಕ್ಕೆ ಹೋಗ್ಲಿಲ್ಲ ಅಂದ್ರೆ ಏನಾದ್ರು ಅನ್ಕೋತಾರೆ. ಆಯ್ತಾ? ಆಮೇಲೆ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ರೆಡಿ ಆಗ್ಬಿಡು, ಆಮೇಲೆ ಹೋಗಿ ಬಂದ್ಬಿಡಕ್ಕಾಯ್ತದೆ ಇಬ್ರುವೆ.
ಹ್ಞೂ, ಸರಿ ಕಣತ್ತೆ. ಅದೇ ನಿಮ್ಮ ಮಗನ ಕೇಳೋದು.
ಅವನೇನು ಮಾಡೋನು? ಅವನೇನು ಮಾಡಕ್ಕಿಲ್ಲಕತೆ. ನಾನು ಹೇಳ್ಕತೀನಿ ಬಾ, ಹೋಗಕ್ಕಾಯ್ತದೆ, ಹೋಗಿದ್ದು ಬರೋಕ್ಕಾಯ್ತದೆ. ಏನಾರು ಅನ್ಕೊಬಿಡ್ತಾರೆ. ಏನು ಜಾಸ್ತಿ ಹೊತ್ತೇನು ಹಿರಾಕಿಲ್ಲ, ಜಲ್ದಿ ಬಂದ್ಬಿಡದ. ಹೋಗಿ ಅವ್ರ ಟೀ ಸೊಪ್ಪಾಗೋಕ್ಕಿಂತ ಮುಂಚೆಲೇ ಹೋದ್ರೆ ಊಟ ಗೀಟ ಮಾಡ್ಕೊ ಬರೋದ. ಸೊಪ್ಪಿಗೆ ಪಾಕ ಆಗ್ಬಿಟ್ಟಿದ್ರೆ ಊಟ ಗೀಟ ಮಾಡೋದು ಬೇಡ, ಸೂಸ್ಕ ಬಂದ್ಬಿಡ್ತದೆ ಸೊಪ್ಪು ಹಾಕೋದ್ಮೇಲೆ. ಈಗ ಮಾಡ್ಕೊತಾ ಇದೀವಲ್ಲ ಮದ್ಗಿತ್ತೆಗೆ, ಬೇಡ ಊಟ ಗೀಟ ಮಾಡೋದು. ಹಾಗೆ ಮುಯಿ ಕೊಟ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ.
ಹ್ಞೂ, ಸರಿ ಕಣತ್ತೆ, ಸರಿ. ಎಷ್ಟೊತ್ತಿಗೆ ರೆಡಿ ಆಗಬೇಕು?
ಏನು ಸ್ವಲ್ಪ ಹೊತ್ತು ರೆಡಿ ಆಗು, ಇನ್ನೇನೋ ಸಂಜೆ ಆಯ್ತದೆ, ಈಗ ಅಲ್ಲೇ 3:30 ಆಗದೆ, ಒಂದು 5 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗ್ಬಿಡು. ಇಬ್ರು ಹೋಗಿದ್ದು ಬರೋದ.
ದೂರನಾ?
ಏ, ದೂರ ಗಿರ ಇಲ್ಲ, ಇಲ್ಲೇ ಹತ್ರದಲ್ಲೇ. ಏನು ಭಾರಿ ದೂರ ಆಯ್ತದ? ಇದು ನಮ್ಮ ಬೀದಿ ಇಲ್ವಾ? ಏನು ಜಾಸ್ತಿ ನೋಡಿಲ್ಲ ನನಗೆ, ನೋಡಿರ್ತಿದ್ದಿ, ಸರಿಯಾಗಿ ಗಮನ ಇಟ್ಟು ನೋಡಿಲ್ಲ ನನಗೆ. ಅದೇ ನಮ್ಮ ಬೀದಿಯಿಂದ ತಿರುಗಿಕೊಳ್ಳವತ್ತಲ್ಲಿ ಇದದಲ್ಲ ನೋಡು, ಒಂದು ದೊಡ್ಡ RCC ಮನೆ, ಅದ್ರ ಪಕ್ಕದಲ್ಲಿ ಒಂದು ಮನೆ ಇದೆ ನೋಡು, ಹಂಚಿನ ಮನೆ, ಆ ಮನೆಗೆ.
ಸರಿ ಕಣತ್ತೆ. ಕಿವುಡಮ್ಮ ಅವರು ಬಂದಾರ?
ಯವ್ವ ಬಂದಿದ್ದದ ಏನೋ ಕಾಣೆ, ನಾನು ಕೇಳಿಲ್ಲ. ನೋಡ್ತೀನಿ ತಾಳು, ಆಮೇಲೆ ಹೋಗಿದ್ರೆ ಕೇಳಿ ಹೇಳ್ತೀನಿ, ಇಲ್ಲ ಫೋನ್ ಗಿನ್ ಮಾಡಿದ್ರೆ ಹೇಳಕ್ಕಾಯ್ತದೆ. ಬಂದದೇನೋ ಅವ್ವನು ಬಂದ್ಗಿಂದ ಬೋದು.
ಹ್ಞೂ ಸರಿ, ಸಂಜೆ ಹೊತ್ತಿಗೆ ಅಡುಗೆ ಮಾಡಿ ಮಡ್ಗೂಡಣ ಅಲ್ಲಿ ಗಂಟ.
ಏನು ಬೇಡ ತಕೋ, ಈಗಲೇ ಅಡುಗೆ ಮಾಡ್ಬಿಟ್ಟು ಕುತ್ಕೊಂಡಿಯಾ? ಏನಾದ್ರು ಬಂದ್ಮೇಲೆ ಇಬ್ರು ಸೇರ್ಕೊಂಡು ಏನಾದ್ರು ಮಾಡ್ಕೊಳಕಾಯ್ತದೆ.
ಏನು ಮಾಡ್ಕೊಳ್ಳೋದು? ಮದ್ಗಿತೇನು ಸಾರು ಗೀರು ಏನೂ ಇಲ್ಲ ಕಣತೆ, ಎಲ್ಲ ಖಾಲಿ ಆಗದೆ. ಏನು ಮಾಡೋದು ಹೇಳಿ, ಹತ್ತಿ ಮಾಡೋಕ್ಕಾಯ್ತದೆ.
ಏನು ಮಾಡ್ಕೊಳ್ಳೋದು? ಅದೇ ಅವ್ವ ಮೊಳಕೆ ಕಾಳು ಹಾಕಿವ್ನಿ, ಹೆಚ್ಚಾಗಿ ಹಾಕಿವ್ನಿ, ಕಾಳು ಬಂದು ಇಸ್ಕೋಬೇಕು ಅಂತಿದ್ದು. ತಾಳು, ಅವ್ವ ಗಿವ್ವ ಬಂದ್ರೆ ಕಾಳು ತಗೊಬತ್ತಾಳೆ, ಮೊಳಕೆ ಕಾಳ, ಮೊಳಕೆ ಕಾಳು ಸಾರು ಮಾಡ್ಬಿಡಕ್ಕಾಯ್ತದೆ.
ಹ್ಞೂ, ಮೊಳಕೆ ಕಾಳು ಒಗ್ಗರಣೆ ಸಾರು ಮಾಡದ?
ಬೇಡ, ಒಗ್ಗರಣೆ ಸಾರು ಒಗ್ಗರಣೆ ಸಾರು ಉಂಡಿ ಉಂಡಿ ಬಾಯಿ ಕೆಟ್ಟೋಗ್ಬಿಟ್ಟದೆ. ಒಸಿಯ ಸೊಪ್ಪು ಕುಯ್ಕೊಂಡು ಇತ್ತಲ್ಲಿ ಹೊಲ್ ಸೊಪ್ಪದೆ, ಒಸಿ ಹೊಲ್ ಸೊಪ್ಪು ಕುಯ್ಕೊಂಡು ಉಪ್ಪೆಸರು ಮಾಡ್ಕೊಳಕಾಯ್ತದೆ. ನೀ ರೆಡಿ ಐತಾರು, ನಾನು ಹೋಗ್ಬಿಟ್ಟು ಒಸಿ ಹೊಲ್ ಸೊಪ್ಪು ಕುಯ್ಕೊ ಬಂದ್ಬಿಡ್ತೀನಿ. ಬಂದ್ಬಿಟ್ಟು ಬೇಕಾದ್ರೆ ಸೋಸ್ಕಿಸ್ಕೊಂಡು ಮೆಟ್ಟಕ್ಕಾಯ್ತದೆ. ನೀ ರೆಡಿ ಐತಾರು, ನಾನು ಬರ್ತೀನಿ ಕತೆ.
ಲೇಟ್ ಆಗದ ನೀವು ಬರೋದು?
ಏ, ಏನೂ ಇಲ್ಲ, ಜಲ್ದಿ ಬಂದ್ಬಿಡ್ತೀನಿ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಈಗಲೇ ಬಾಯಿ ಚೆನ್ನಾಗದ ಸೊಪ್ಪು ಅಲ್ಲೇ ಕುಯ್ಕತ್ತೀನಿ. ಮುಡಿಗೆರೆ ಸೊಪ್ಪು ಅದೇ, ಆಮೇಲೆ ಬೇರೆ ಬೇರೆ ಸೊಪ್ಪೆಲ್ಲ ಅದೇ. ನಾನು ಹಿಂಗೇನೋ ಮರ್ತ್ಕೊಂಡಲ್ಲ, ಏನದು? ಅದೇ ನಿನ್ ತಂಗಿ ಬರ್ತೀನಿ ಅಂತಲ್ಲ, ಬಂದಳ?
ಇಲ್ಲ ಕಣತೆ.
ಅಲ್ಲ, ಇಲ್ಲೇ ಇರ್ಲಿ ಅಂದಲ್ಲ, ಯಾಕೆ?
ಏ ಅಲ್ಲೇ ಅವ್ವ ಅಂತೂ.
ಅಲ್ಲಿ ನನ್ನ ತಮ್ಮನ ತಂಗಿನವರೆಲ್ಲ ಅವ್ರು ಇಸ್ಕಿ ಸ್ಕೂಲ್ಗೆ ಹೋದರೆ ಬಂದಮೇಲೆ ಸಣ್ಣ ಐಕ್ಳಲ್ವ, ಅವ್ರಿಗೆ ಗೊತ್ತಾಯ್ಕಿಲ್ಲ. ಹೊಸಿ ಜೊತೆಲಿ ಇರಬೇಕು. ಆಮೇಲೆ ಅವನು ಎದ್ದು ಕೆಲ್ಸಕ್ಕೆ ಹೊಂಟಿರ್ತದೆ. ಮನೇಲಿ ಕೆಲಸ ಮಾಡೋರಿಲ್ಲ, ಬೇಡ ಅಂತ ಅಂತು. ನಾನು ಕರೆದೆ, ನಿಮ್ಮ ಎರಡು ನಿಮ್ಗೆ ಕೇಳ್ಬಿಟ್ಟು ಅದಕ್ಕೆ ಬೇಡ ಕತ್ ಬಿಡು, ಇಲ್ಲೇ ಇರ್ತಾಳೆ ಕತೆ ಅಂತ ಅಂತು.
ಓ ಹಂಗಂತ, ಸರಿ ಕತೆ ತಗೋ. ಬದುಕಿತ್ತೀನಿ ಅಂದರೆ ಕರಿ, ಬೇಡ ಅನ್ನಕ್ಕೆ ಹೋಗ್ಬೇಡ. ಹ್ಞೂ, ಇಲ್ಲ ಅಂದರೆ ಬಿಡು, ಹಿಂಸೆ ಮಾಡಕ್ಕೆ ಹೋಗ್ಬೇಡ. ಅವ್ರಿಷ್ಟ, ಬಂದರೆ ಬರಲಿ, ಬೇಡ ಅನ್ನೋದು ಬೇಡ. ಬರ್ಲಿಲ್ಲ ಅಂದರೆ ಹಿಂಸೆ ಮಾಡಕ್ಕೆ ಹೋಗ್ಬಿಡ್ದು. ಅವ್ರಿಗೂ ಕಷ್ಟ ಗಿಷ್ಟ ಎಲ್ಲ ಇರ್ತವಲ್ವ ಅಂತಾನೆ ನಿಮ್ಮ ಅವ್ವ ಹೇಳಂಗೆ. ಅಲ್ಲುವೇ ನಿಮ್ಮ ಊರಿಗೂ ಕೆಲಸ ಮಾಡ್ಕೊಡ್ಬೇಕಲ್ಲ. ಮೊದಲು ನೀನಾರು ಮಾಡ್ಕೊಡ್ತಿದ್ದೆ, ಈಗ ನಿನ್ನ ತಂಗಿ ಒಬ್ಳೆಯ ಬಿಡು, ಮಾಡ್ಕೊಡ್ಲಿ. ನೀನೇ ಜಲ್ದಿ 6 ಗಂಟೆಗೆ ಕೆಲ್ಸಕ್ಕೆ ಹೋಯ್ತದೆ ಅಂತ ಬೇರೆ ಅಂತೀದಿ. ಹೊಲ್ದ ಕೆಲಸ ಭಾರಿ ಕಷ್ಟ. ಹೊಲ್ದಲ್ಲಿ ಕೆಲಸ ಮಾಡ್ಬಿಟ್ಟು ಹೊಟ್ಟೆಲಿ ಬಂದು ಮಾಡೋಕ್ಕೆ ಆಯ್ಕಿಲ್ಲ ಅಷ್ಟು. ಮಾಡ್ಕೊಡ್ಲಿ ಬಿಡೋದಾಗಿ, ಇನ್ನೇನು ಮಾಡೋಕ್ಕಾಗೋದು. ಕರಿ ಇನ್ನೊಂದ್ಸಲಿ ಬೇಕಾರೆ, ಇನ್ನೊಂದ್ಸಲ ಕರಿ, ಬಂದರೆ ಬರಲಿ.
ಹ್ಞೂ, ಇಲ್ಲ ಕಣತೆ, ಕರೆದೆ ನಾನುವೇ. ಅದಕ್ಕೆ ಅವ್ವ ಅಂತೂ ಬೇಡ ಬಿಡು, ಆಮೇಲೆ ಬೇಕಾದ್ರೆ ನೋಡೋಕ್ಕಾಗದೆ, ಈಗ ಕೆಲಸ ಅದೇ, ಹೊಲಕ್ಕೆ ಹೋಯ್ತಾವನಿ ಕೆಲಸಕ್ಕೆ ಅಂತೂ.
ಹ್ಞೂ ಸರಿ ಕತೆ, ರವಿಗಿವಿ ಬಂದರೆ ಅತ್ತೆ ನಾವಿಬ್ರು ಸೊಪ್ಪಾಕ ಹತ್ರ ಕೊಯ್ತಾವಿ ಅಂತ ಹೇಳ್ಬಿಡು. ಆಮೇಲೆ ಬಿ ಹಂಗೆ ಹಿಂಗೆ ಹೋಗಿ ನಿಂತ್ಕೊಬೇಡವಂತೆ, ಮನೇಲೇ ಇರ್ಬೇಕಂತ, ಬರಲ್ಲಂತ ಅಂತ. ಆಮೇಲೆ ಬಾಕಿಗಳು ತಂದ್ಬಿಟ್ಟು ಒಂಟ್ಕಿಂಟೋದರು. ಆಮೇಲೆ ನಿಮ್ಮ ಮಾವ ಬಂದ್ಮೇಲೆ ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕ್ಬೇಕಂತೆ ಅಂತ ಹೇಳ್ಬಿಡು, ರವಿಗೂ ಹೇಳ್ಬಿಡು, ನಿಮ್ಮ ಮಾವ ಕಂಡ್ರೆ ನಿಮ್ಮ ಮಾವನಿಗೂ ಹೇಳ್ಬಿಡು.
ಹ್ಞೂ, ನಿಮ್ಮ ಮಗ ಬಂದರೆ ಹೇಳ್ತೀನಿ ಅತ್ತೆ, ಮಾವನಿಗೆ.
ಬಿಡು ಅತ್ತಾಗಿ, ನೀನು ಹೇಳಕ್ಕೆ ಮಾವನಿಗೆ ಕೆಲಸ ಹೇಳಕ್ ಬೇಗ ಮಾಡ್ಕೊತಿದ್ಯಲ್ವಾ? ಸರಿ, ಅಲ್ಲಿಗಂಟ ನಾನೇ ಬಂದ್ಬಿಡ್ತೀನಿ, ಅಷ್ಟೊತ್ತು ಬಾ. ಸರಿ, ರವಿಗೆ ಹೇಳ್ತೀನಿ. ಇನ್ನೇನು ಅವಾಗ ಇವಾಗ ಬಂದಿಲ್ಲ ತಾನೇ ಇವತ್ತು? ಮಾಲಾ ಬಂದಿದ್ಲಾ?
ಹ್ಞೂ, ಮಾಲಕನು ಬಂದಿದ್ರು. ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋದ್ರು.
ಊಟ ಮಾಡ್ಕೊ ಹೋದ್ಲು? ಏನು ಅಪರೂಪ, ಯಾಕೆ ಹಟ್ಟಿಲ್ ಅಡುಗೆ ಮಾಡ್ತಿಲ್ವಂತ?
ಏ, ಹಂಗೇನಿಲ್ಲ ಕಣತೆ, ಹಿಂಸೆ ಮಾಡಿದೆ ತಿನ್ನಿ ತಿನ್ನಿ ಅಂತ. ಅದಕ್ಕೆ ಒಂಚೂರು ತಿನ್ಕೊ ಹೋದ್ರು ಬಾತ.
ಹ್ಞೂ, ತಿನ್ಕೊ ಹೋಗ್ಲಿ. ಇಲ್ಲೇ ಉಳ್ಕೊ ಅನ್ಬೇಕಾಯ್ತು.
ಹ್ಞೂ ಅಂದೆ, ಅವರಯ್ಯ ಇಲ್ಲ ಸಂಜೆಗೆ ಬರ್ತೀನಿ ಅಂತಂದ್ರು. ಇಲ್ಲ ಅತ್ತೆ ಬಂದ್ಮೇಲಾರು ಹೋಗಿ ಬನ್ನಿ ಅಂದಿದ್ಕೆ, ಇಲ್ಲ ಸಂಜೆ ಮೇಲೆ ಬರ್ತೀನಿ, ಅದೇ ಮಗ ಹೊಂಟೋದಂತಲ್ಲ ಇನ್ನು ಸ್ವಲ್ಪ ದಿವಸ, ಪಾರತಕ್ಕನುವೆ ಪಾಪನುವೆ, ಅದಕ್ಕೆ ಸ್ವಲ್ಪ ದಿವಸ ಹೊಂಟೋಯ್ತಾನೆ ನಾನು ಹರಿಮೈ ಅನ್ಕೊ ಹೋದ್ರು.
ಅಯ್ಯೋ ಇರು, ಏನೋ ಪಾರ್ವತಿ ಹೊಂಟೋದ್ರೆ ಅವಳಿಗೆ ಯಾರು ಇದ್ದಂಗೆ ಐತಾರೆ ಮಾತಾಡಕ್ಕೆ, ಇಲ್ಲೇ ಬಂದು ಕೂತ್ಕೊತಾಳೆ ಕತೆ. ನಿನ್ಗೂ ಸರಿ ಆಯ್ತದೆ ಆಗ. ಮಧ್ಯಾಹ್ನದೊತ್ತು ಬೇಜಾರಾಯ್ತದಲ್ಲ, ಯಾರು ಇರಕ್ಕಿಲ್ಲ, ಬಂದು ತಲೆ ತಿಂದಾಕ್ತಾಳೆ. ಸರಿ ಕತೆ, ಹೋಗು, ಹೊತ್ತಾಯ್ತದೆ, ರೆಡಿ ಆಗುತ್ತ ಬಾ, ಹೋಗಕ್ಕಾಯ್ತದೆ. ನೀರ್ಗಿರು ಇಕ್ಕೋಬೇಕಾ?
ಇಲ್ಲ, ಬೆಳಿಗ್ಗೆ ಸ್ನಾನ ಮಾಡಿದೆ, ಇನ್ನೊಂದ್ಸಲ ಸ್ನಾನ ಮಾಡ್ಬೇಕಾ?
ಇಲ್ಲ ಕತ್ ಬಿಡು, ಒತ್ತಾರೆ ಸ್ನಾನ ಮಾಡಿ ಅಂತಿದ್ಯಲ್ಲ, ಬೇಡ. ಅಕಸ್ಮಾತ್ ಅವ್ರ ಮನೆಗೆ ಒಳಗೆ ಹೊಂಟೋದ್ರೆ ಸೊಪ್ಪಾಕಿದ್ಮೇಲೆ ಸೂತ್ಕ ಇರ್ತದೆ, ಬಂದು ನೀರು ಇಟ್ಕೊಳದ. ಇಲ್ಲ ಬೇಡ ಅಲ್ವಾ, ಒಳಗೆ ಹೋಗೋದು ಬೇಡ. ಕೇಳದ ಸೊಪ್ಪಾಕ ಆಗಿರ್ತದೋ ಇಲ್ವೋ ಅಂತ. ಆಗಿಲ್ಲ ಅಂದ್ರೆ ಬೇಕಾದ್ರೆ ಒಳಗೆ ಹೋಗದ, ಇಲ್ಲಾಂದ್ರೆ ಸುಮ್ಮನೆ ಹೋಗೋದು ಬೇಡ.
ಹ್ಞೂ ಸರಿ, ನೀವು ಹೆಂಗೆ ಹೇಳ್ತಿದ್ದೀರಿ ಹಂಗೆ ಯಾಕತ್ತೆ. ಆಮೇಲೆ ಏನು ಮರ್ತ್ಕೊಂಡೆ ಕಣತೆ.
ಏನ್ ಸೀತೆ?
ಅದೇ ಕಣತೆ, ಎಣ್ಣೆನ ಸ್ವಲ್ಪ ಇತ್ತು, ಅದೇನೋ ಸ್ವಲ್ಪ ಖಾಲಿ ಆಗಪ್ಪತ್ತು. ಆಮೇಲೆ ಬಟ್ಟೆ ಸೊಪ್ಪೆಲ್ಲ ಖಾಲಿ ಆಗಬೇಕನತೆ.
ನಾನೇ ಮರ್ತ್ಬಿಟ್ಟೆ ತಕೋ, ತರ್ಸದ ಅನ್ಕಂಡೆ ಮರ್ತೆ ಬಿಟ್ಟಿವ್ನಲ್ಲ. ನಾಳೆಕ್ಕೆ ಬರ್ಕೊಟ್ಬಿಡು. ನನ್ಗೆ ಹೇಳ್ತೀನಿ, ಸಾಮಾನ ಬರ್ಕೊಟ್ಬಿಟ್ಟು ರವಿ ಕೊಟ್ಟಳ್ಸು, ಎಲ್ಲ ಹೋಗಿ ತಗೊಬರ್ತಾನೆ. ಇಲ್ಲಾಂದ್ರೆ ನಾನೇ ಹೋಯ್ತೀನಿ ಕಾಳು. ಅವನು ಒಂದಿಲ್ಲ ಅಂದ್ರೆ ಒಂದೊಂದು ಮರ್ತ್ಕೊ ಮರ್ತ್ಕೊ ಬರ್ತಾನೆ. ನಾಳೆಗೆ ನೋಡು, ಏನೇನು ಸಾಮಾನು ಖಾಲಿ ಆಗಿದ್ದವು, ಏನೇನು ಇದ್ದವು ಅಂತ ನೋಡ್ಬಿಟ್ಟು ಹೇಳು ನಿಮಗೆ ಇದ್ದವೋ ಇಲ್ವೋ ಅಂತ. ಆಮೇಲೆ ಇದು ಅಕ್ಕಿ ಹಸಿಟ್ಟಿದದ?
ಹ್ಞೂ, ಅಕ್ಕಿ ಹಸಿಟ್ಟು ಅತ್ತೆ, ಇನ್ನೊಂದು ಪಾವನಷ್ಟದೆ.
ಓ, ಅದು ಖಾಲಿ ಬಂದಿದೆ. ಗೋಧಿ ಹಸಿಟ್ಟು?
ಅದೇ ಅದೇ, ಇನ್ನೂ ಅರ್ಧ ಬಕೆಟ್ ಅದೇ.
ಅದಿದ್ದದ? ರಾಗಿ ಹಸಿಟ್ಟಿದದ?
ಹ್ಞೂ, ರಾಗಿ ಹಸಿಟ್ಟು ಅದೇ ಅತ್ತೆ, ದೊಡ್ಡ ಬಕೆಟಲ್ಲ, ಇನ್ನೊಂದು ಬಕೆಟ್ ತೆಗ್ದೇ ಇಲ್ಲ, ಪೂರ್ತಿ ಅದೇ.
ಹ್ಞೂ, ಹಂಗಾರೆ ಈಗ ಏನು ಸದ್ಯಕ್ಕೆ ರಾಗಿ ಹಸಿಟ್ಟು ಗೋಧಿ ಹಸಿಟ್ಟು ಬೇಡ, ಅಕ್ಕಿ ಹಸಿಟ್ಟು ಸಿ ಹಾಕ್ಬೇಕಾಯ್ತದೆ. ಹೊಸಿಯ ಉಪ್ಪಿಟ್ಟು ರವೆ ಮಾಡ್ಕೋಬೇಕಾಯ್ತಲ್ವ, ಅಕ್ಕಿ ಉಪ್ಪಿಟ್ಟು ರವೆನಾ?
ಹ್ಞೂ, ಸರಿ ಕಣತ್ತೆ. ಏನು ಮಾಡಬೇಕು, ತೊಳಿಬೇಕು ಅಕ್ಕಿನ?
ಏನು ಬೇಡ ಕತೆ, ಮನೆ ಅಕ್ಕಿ ಅವಲ್ಲ, ತೊಳಗಿಳಿಯೋದು ಬೇಡ, ಹಂಗೆ ಮಿಲ್ಲು ಕೊಟ್ಟಳ್ಸು. ರವಿ ಕೈಲಿ ನುಚ್ಚು ಮಾಡ್ಸ್ಕೊ ಬರ್ಬೇಕಂತ ಉಪ್ಪಿಟ್ಟು ಅಂದ್ಬಿಟ್ಟು ಕೊಟ್ಟಳ್ಸು.
ಯಾವಾಗ ಕೊಟ್ಟಳ್ಸನೆ?
ಹ್ಞೂ, ನಾಳೆಗೆ ಕೊಟ್ಟಳ್ಸು. ಇಲ್ಲ ಸಂಜೆಗೆ ನಾವು ಹೋಯ್ತೀವಲ್ಲ ತಗಿ, ಹೋಗಿದ್ರೆ ಅಲ್ಲೇ ಕಟ್ಟು ಕೊಟ್ಟಳ್ಸು. ಸಂಜೆ ಮೇಲೆ 10 ಗಂಟೆ ಗಂಟೆ ಪಾಕ ತೆಗ್ದಿರ್ತಾರೆ. ಆಮೇಲೆ ಇದು ಅಕ್ಕಿ ಹಸಿಟ ಖಾರ ಪುಡಿ ಬಿಟ್ಕಿಟ್ಬಿಟ್ಟಿದ್ರೆ ಬಿಡ್ಸ್ಕೊ ಬಂದ್ಬಿಟ್ಟನು, ರೊಟ್ಟಿ ಎಲ್ಲ ಖಾರ ಖಾರ ಆಯ್ತವೆ. ಇಮ್ಮ ಅಲ್ಲಿ ಇದು ಮಿಲ್ ಬಿಡ್ತಾನಲ್ಲ, ಮೇಡಮ್ ಕ್ಯಾರನೇ ಇಲ್ಲ. ಏನೋ ಖಾರ ಪುಡಿ ಹಾಕಿ ಮಿಲ್ ಬಿಟ್ಟಿರ್ತಾರಲ್ಲ, ಅದಕ್ಕೆ ಅಕ್ಕಿ ಹಸಿಟ್ಟು ಏನಾರು ಅಕ್ಕಿ ಹಸಿಟ್ಟು ಅಪ್ಪದ ಹಸಿಟ್ಟು ಹೆಂಗೋ ಆಯ್ತದೆ, ಸರಿ ಆಯ್ತದೆ. ಅಕ್ಕಿ ಹಸಿಟ್ಟು ಆದ್ರೆ ಚಂದವ. ಒಂದ್ಸಲ ಹಂಗೆ ಮಾಡಿಸ್ಬಿಟ್ಟು ಚಟ್ನಿ ಎಲ್ಲವ ಬರೀ ಖಾರ, ಬರೀ ಗಂಟ್ಲು ರೀ. ಯಾರು ಖಾರ ಪುಡಿ ಮಾಡಿಸಿಲ್ಲ ಅಂದ್ರೆ ಮಾತ್ರ ಮಾಡ್ಸ್ಕೊಬಾನು ಅಕ್ಕಿ ಹಸಿಟ. ಅಕಸ್ಮಾತ್ ಖಾರ ಪುಡಿ ಏನಾದ್ರು ಮಾಡಿಸಿದ್ರೆ ಮಾಡ ಹಾಕ್ಸಕ್ ಹೋಗ್ಬೇಡ, ಹಂಗೆ ವಾಪಸ್ ತಗೋಬಾ ಅಂತನ್ನು.
ಹ್ಞೂ, ಸರಿ ಕಣತ್ತೆ.
ಹೋಗಿ ರೆಡಿ ಆಗ್ಬಿಡು, ನಾನು ಬರ್ತೀನಿ. ರೆಡಿ ಆಗ್ಬಿಟ್ಟು ಬರ್ತೀನಿ. ಸೊಪ್ಪು ಇಕ್ಕೊಂಡು ರೆಡಿ ಆಗ್ಬಿಟ್ಟು ಬರ್ತೀನಿ, ನೀನು ಬಂದ್ಬಿಡು.
ಹ್ಞೂ, ಸರಿ ಅತ್ತೆ, ಸಾಕ ನೋಡಿ.
ಹ್ಞೂ, ಸಾಕು ಕತ್ ಬಾ, ಚೆನ್ನಾಗಿ ಕಾಣ್ತಿದ್ದಿ, ಸಾಕು ಕತೆ.
ಅತ್ತೆ, ಸೊಪ್ಪು ಕುಯ್ಕೊ ಬಂದ್ರತೆ?
ಹಿತ್ಲು ಹೋಗಿದ್ನಲ್ಲ ಇವನಂದ ರವಿ, ಬೇಡ ಕತೆ, ಅಲ್ಲಿ ಮೆಣಸು ಮೆಣಸಿಗೆಲ್ಲ ಔಷಧಿ ಹೊಡೆದಿದಾರಂತೆ, ಅದು ಅತ್ತಗೆಲ್ಲ ಅಂಟ್ಕೊಂಡಿರ್ತದೆ, ಬೇಡ ಸೊಪ್ಪು ಅಂತಂದ. ಅದಕ್ಕೆ ಆತಳು ಒಗ್ಗರಣೆ ಸಾರ್ನಾರು ಮಾಡ್ಕೊಳ್ಳೋಣ ಅನ್ಕೊ ಸುಮ್ಮ ಬಂದೆ.
ಹ್ಞೂ, ಸರಿ ಕತ್ ಬಿಡಿ, ಸಾಕು ಅಲ್ವಾ?
ಹ್ಞೂ, ಸಾಕು ಕತ್ ಬಿಡು, ಓಡೋದ ಮತ್ತೆ ಗೊತ್ತಾಯ್ತದೆ.
ಹ್ಞೂ, ಸರಿ ಬನ್ನಿ ಮತ್ತೆ. ಅವರು ಎಲ್ಲಿ ಹೋದ್ರು? ಇನ್ನೂ ಬರಲೇ ಇಲ್ಲ.
ಏನೋ ಸಾಕಟ್ಟಾಗ್ತಿಲ್ಲ, ಹೇಳಿನಿ ಕತೆ, ಏನು ಹೆದರ್ಕೋಬೇಡ ಬಾ. ನಿನ್ನ ಗಂಡ ಏನು ಸಿಂಹ ಅಲ್ಲ ಕತೆ.
ಹಂಗಲ್ಲ ಅತ್ತೆ.
ಸರಿ ಕಪ್ಪ, ಹೋಗಕ್ಕಾಯ್ತದೆ, ಹೇಳಿನಿ. ಅವ್ವನು ಬಂದಾಳಂತೆ, ಹಂಗೆ ಅವನು ಕರ್ಕೊಂಡು ಹೋಗಕ್ಕಾಯ್ತದೆ.
ಅಮ್ಮನೂ ಬಂದದ? ಸರಿ ಅತ್ತೆ.
ಸೀತಾ, ಅಲ್ಲಿ ಜನಗಳೆಲ್ಲವ ಗೊತ್ತಿರೋರು, ಆಮೇಲೆ ನಮಗೂ ಬೇಕಾಗಿರೋರು, ಅಚ್ಚುಕಟ್ಟಾಗಿ ಮಾತಾಡ್ಸಿ ಎಲ್ಲಾರ್ನೂ. ಆಮೇಲೆ ಇದೇನು ಹಿಂಗೆ ಮಾತಾಡಿಸ್ತಾಳಲ್ಲ, ಗಿರ್ಜನ್ ಸೊಸೆ ರವಿ ಹೇಳ್ತೀನಿ ಹಿಂಗೆ ಮಾತಾಡ್ಸ್ತಾಳಲ್ಲ ಅಂತ ಅನ್ಕೋತಾರೆ. ಅಚ್ಚುಕಟ್ಟಾಗಿ ನಿಕ್ ನಿಕ್ಕಿತ ಮಾತಾಡ್ಸು.
ಹ್ಞೂ, ಸರಿ ಅತ್ತೆ.
ಆಮೇಲೆ ಸರಿ ಇಲ್ಲ ಜನಗಳು, ಇದೇನು ಹಿಂಗೆ ಆಡ್ತಾರಲ್ಲ ಹಂಗೆ ಆಡ್ತಾರಲ್ಲ, ಕೊಬ್ಬು ದುರಂಕಾರ ಅಂತ ಆಡ್ಕೋತಾರೆ. ಯಾಕೆ ಬೇಕು?
ಹ್ಞೂ, ಸರಿ ಕತ್ ಬಿಡಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮಧ್ಯೆ.